ನರ ಕಿತ್ತು ಬೆಂಡೆತ್ತು ಬಿಡ್ತೀನಿ. ನಾನು ಯಾರು ಅಂತ ನಿಮಗೆಲ್ಲ ಡೌಟ್ ಅಲ್ಲ, ಏನಪ್ಪ ಇನ್ನೊಬ್ಬರ ಥರ ಇವನು ಮಾತಾಡ್ತಾನೆ ಅಂತ. ನಾನೇ Kushal Babu ಅಂತ. ಸಾಮಾನ್ಯವಾಗಿ ಸುಮಾರು ಜನಕ್ಕೆ ತುಂಬ ವರ್ಷಗಳ ಹಿಂದೆ Disco Raaga Aadi Taala ಅಂತ ಒಂದು ಧಾರಾವಾಹಿನಲ್ಲಿ ನಾನೇನು ಕುತ್ತಿಗೆ ಕುಣಿಸಿ ಆ್ಯಕ್ಟ್ ಮಾಡ್ತಿದ್ನೋ ತುಂಬ ಫೇಮಸ್ ಆಗಿತ್ತು ಅಂತ ಎಲ್ಲರೂ ಹೇಳ್ತಾರೆ. ಅದಾದ ನಂತರ ನಾನು ಕೆಲವು ಸೀರಿಯಲ್ಸಲ್ಲಿ ಆ್ಯಕ್ಟ್ ಮಾಡ್ಕೊಂಬಂದೆ. ಅದಾದಮೇಲೆ ಅಣ್ಣ ಸೇಠ್ ಅಂತ ಮೀಸೆನೇ ಚಿಗುರಕ್ಕೆ ಮುಂಚೆನೇ ಡೈರೆಕ್ಟರ್ ಆಗಿದ್ದೆ ನಾನು. ಆ ಸಿನಿಮಾ ಅಣ್ಣ ಸೇಠ್ ಅನ್ನೋ ಸಿನಿಮಾ ಒಬ್ಬ ದೊಡ್ಡ ಹೀರೋನ ಇಟ್ಕೊಂಡು ಡಬಲ್ ರೋಲ್ ಮಾಡಿ ನಾನೊಂದು ಕ್ಯಾರೆಕ್ಟರ್ ಮಾಡಿ ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ದೇಶನನ ಮಾಡಿದ್ದೆ. ಅದಾದಮೇಲೆ ಕೆಲವರು ನನ್ನ ಸಿನಿಮಾನ Police ಆಫೀಸರ್ ಆಗಿ ಸಮುದ್ರ ಅಂತ ಒಂದು ಸಿನಿಮಾನಲ್ಲಿ ನೋಡಿರ್ತೀರ. ಆ ಸಮುದ್ರ ಸಿನಿಮಾನಲ್ಲಿ ಡೈಲಾಗ್ ನಾನು ಹೇಳಿದ್ರೆ ನಿಮಗೆಲ್ಲ ಜ್ಞಾಪಕ ಇರುತ್ತೆ. ಒಬ್ಬ Police ಆಫೀಸರ್ನ ನಡು ರಸ್ತೆಯಲ್ಲಿ ಚುಚ್ಚಿದಾಗ ಪಬ್ಲಿಕ್ ಸಹಾಯ ಮಾಡಲ್ಲ. ಒಬ್ಬ ಹುಡುಗನ ಹತ್ರ ಹೋಗಿ ಆ ಇನ್ಸ್ಪೆಕ್ಟ್ರು ಕೇಳ್ತಾನೆ, ಯಾಕೋ ಅವ್ರನ್ನ ಹಿಡೀಲಿಲ್ಲ ಅಂದಾಗ ಭಯ ಅಂತಾನೆ. ಭಯ? ಕೇವಲ 20 ವರ್ಷ ಆಗಿರೋ ನಿನಗೆ ಭಯ ಅಂದ್ರೆ 70 ವರ್ಷ ಆಗಿದ್ರು ಕೂಡ 108 ದಿನ ಶತಕವಾಗಿ ಕಾಡಿನಲ್ಲಿದ್ರು ಮೈನಲ್ಲಿರೋ ಒಂದು ರೋಮನು ಆಡದೆ ಹಿಂತಿರುಗಿ ಬಂದ್ರಲ್ಲ ಹೊರನಟ ಡಾಕ್ಟರ್ ರಾಜ್ಕುಮಾರ್, ಅಂಥವ್ರು ನಾಡಲ್ಲಿ ಹುಟ್ಟಿದ್ಯಾ ಅಂತ ನಿನ್ ಜ್ಞಾಪಕ ಇಲ್ವನೋ? ನಿನ್ನಾಗೆ ಭಯ ಬಿದ್ದಿದ್ರೆ ಮಣ್ಣಿನ ಮಗ ದೇವೇಗೌಡರು ಪ್ರಧಾನಮಂತ್ರಿ ಆಗಕ್ಕಾಗ್ತಿರ್ಲಿಲ್ಲ, ಇಂದಿರಾ ಗಾಂಧಿ 14 ವರ್ಷ ರಾಷ್ಟ್ರನ ಆಡಳಿತ ಮಾಡಕ್ಕಾಗ್ತಿರ್ಲಿಲ್ಲ. ಬೀದಿ ಬೀದಿನಲ್ಲಿ ಟೀ ಮಾರ್ತಾ ಇದ್ದಂತ ಇವತ್ತು ರಾಷ್ಟ್ರದ ಪ್ರಧಾನಮಂತ್ರಿ ಮೋದಿನೂ ನಮ್ಮ ರಾಷ್ಟ್ರದಲ್ಲಿ ಹುಟ್ಟುತ್ತಾ ಇರ್ಲಿಲ್ಲ. ಅವಾ ಒಬ್ಬ Police ಆಫೀಸರ್ನ ಒಂದ್ ಏರಿಯಾಯಿಂದ ಇನ್ನೊಂದು ಏರಿಯಾಗೆ ಟ್ರಾನ್ಸ್ಫರ್ ಮಾಡಿದ್ರೆ ನನ್ನ ಹೆಂಡತಿಗೆ ಒಳ್ಳೆ ಕ್ಲಬ್ ಇರಬೇಕು, ನನ್ನ ಮಗನ್ಗೆ ಒಳ್ಳೆ ಬಾರ್ ಇರಬೇಕು ಅಂತಲ್ಲ, ಜನ ನೆಮ್ಮದಿಯಿಂದ ಬದುಕಬೇಕು ಅಂತ that is police ಅಂತ ನಾನು ಆ ಸಿನಿಮಾಲಿ ಆ್ಯಕ್ಟ್ ಮಾಡಿದ್ದೆ. ಕೆಲವರು ಆ ಸಿನಿಮಾನ ಒಂದು ಚಾನಲಲ್ಲಿ ಯಾವಾಗ ಹಾಕ್ತಿರ್ತಾರೆ, ನೋಡಿದಾಗ ಅದೇ Kushal Babu ಅಂತ ಗೊತ್ತಾಗುತ್ತೆ. ಇಲ್ಲಿ ಮುಖ್ಯವಾಗಿ ನಾನು ಬಂದಿರೋದೇನಕ್ಕೆ ಅಂದರೆ, ತುಂಬ ಜನ ನನ್ನ ಆ್ಯಕ್ಟ್ ಮಾಡುವಂಥ ಮತ್ತೆ ಯಾವುದೋ ಕಾರಣದಿಂದ ನನ್ನನ್ನು ಆ್ಯಕ್ಟ್ ಮಾಡೋಕ್ಕೆ ಕರೆದಿದ್ದಾರೆ. ಈಗ ಮತ್ತೆ ನಾನು ಹೊಸ ಸಿನಿಮಾ ಶುರು ಮಾಡ್ತಿದ್ದೀನಿ ಆಸ್ ಎ Police ಆಫೀಸರ್. ಇದಾದಮೇಲೆ ನಾನು ಸಮುದ್ರ ಆದಮೇಲೆ ಒಂದು Acharya ಅಂತ ಒಂದು ಸಿನಿಮಾ ಸೋಲಾಗಿ ನಾನು ಹೀರೋಗಿ ಆ್ಯಕ್ಟ್ ಮಾಡಿದೆ. ಆ ಸಿನಿಮಾ ಡೈಲಾಗ್ನು ನಾನು ಹೇಳ್ತೀನಿ. ಕೆಲವರು ಆ ಸಿನಿಮಾನು ಒಂದು ಚಾನಲ್ಗಳಲ್ಲಿ ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಈ ಆಚಾರಿ ಗೊತ್ತೋ ಗೊತ್ತಿಲ್ಲದೇನೆ ಈ 50 ಗ್ರಾಮ್ ಹೃದಯನ ನಿನ್ನ ಮಗಳು ಕೊಟ್ಟಾಯ್ತು. ಶಾರದಮ್ಮ, ನೀನು ನಮ್ಮಪ್ಪನ್ನ ಬೀಗರು ಅಂತ ಒಪ್ಕೊಂತೀಯೋ ಅಥವಾ ನನ್ನ ಅಳಿನು ಅಂತ ಒಪ್ಕೊಂತೀಯಲ್ಲೋ ಗೊತ್ತಿಲ್ಲ, ಆದ್ರೆ ಈ ಆಚಾರಿ ಕೊಟ್ಟ ಮಾತನ್ನ ಹಿಟ್ಟು ಗುರಿನ ತಪ್ಪಲ್ಲ. ಅಕಸ್ಮಾತ್ ನಿನ್ ಮಗಳನ್ನ ನೀನೇನಾದ್ರೂ ಮುಚ್ಚಿಟ್ಟಿದ್ರೆ ಭೂಮಿಯಿಂದ ಕೆಳಕ್ಕೆ ಆಕಾಶದಿಂದ ಮೇಲಂತೂ ಆಗಲ್ಲ. ಇನ್ 24 ಗಂಟೆಯಲ್ಲಿ ನಿನ್ ಮಗಳನ್ನ ಪತ್ತೆ ಹಚ್ಚಿ ತಾಲಿ ಕಟ್ಟಿಲ್ಲ ಅಂದ್ರೆ ನನ್ನ ಹೆಸರು ಆಚಾರಿನೇ ಅಲ್ಲ ಅಂತ ಆಕ್ಟ್ ಮಾಡಿದ್ದೆ. ನಾನು ಕಿರ್ಚದ್ ನೋಡಿ ಕೆಲವರು ಹೇಳ್ತಿದ್ರು, ನೀವು ಸಾಫ್ಟ್ ಆಗಿದ್ದೀರಾ ಈ ಥರ ಆಕ್ಟ್ ಮಾಡಿ ಅಂತ. ಇದೆರಡಕ್ಕೂ ಮೀರಿ ನಾನು ಮುಂದೆ ಮಾಡೋ ಸಿನಿಮಾಲಿರುತ್ತೆ. I am back.
ಕಾಡು ಸಿಂಹನ ಕೆಣಕಿದೀರಾ, ಕೆಣಕಕ್ ಮುಂಚೆ ಅದ್ರ ಇತಿಹಾಸ ತಿಳ್ಕೊಬೇಕಾಯ್ತು. ಆದ್ರೆ ಹಾಕಿರೋದು ಪೊಲೀಸು ಅಲೆಕ್ಸ್ ಮುತ್ತಣ್ಣ. ನನ್ನ ಕೆಣಕಿದಿರಲ್ಲ, ನನ್ನ ದೇಹದಲ್ಲಿ ಮೂಲಾಧಾರ ಸ್ವಾದಿಷ್ಟ ಮಣಿಪುರ ಅನಾಥ ವಿಶುದ್ಧ ಆಜ್ಞಾಶಾಸ್ತ್ರ ಚಕ್ರದವರೆಗೂ ತೂಕ ಕಮ್ಮಿ ಆಗಿರ್ಬೋದವಿನ ರೋಷ ಕಮ್ಮಿ ಆಗಿಲ್ಲ. I am rebel, rebel ನಾನು. ಏಯ್, ನೀನು Police ಅಂತ ಹೇಳ್ಕೊಂತ್ಯ, ಲಂಚನ ಕೊಟ್ಟು ಮಂತ್ರಿ ಅಳಿಯ ಆದ ಅಂತ ಮಾತ್ರ ನೀನು ಕಾಕಿಗೆ ಬೆಲೆ. ನಾನು ನಮ್ಮಮ್ಮನ ಗರ್ಭದಿಂದ ಹೊರಗೆ ಬರೋವಾಗೆ ಯೂನಿಫಾರ್ಮ್ ಹಾಕಿ ಬಂದವನು. ನಾನು ಡಿಪಾರ್ಟ್ಮೆಂಟ್ಗೆ ರೆಬಲ್, ರೆಬಲ್. ಇನ್ನು ಮುಂದೆ ಈ ಕಾಡು ಸಿಂಹ ಏನು ಅಂತ ತೋರಿಸ್ತೀನಿ. ಯಾವನೋ ನಾನು ನಕ್ಷತ್ರ, ನಾನು ಚಂದ್ರ ಅಂತ ಹೇಳ್ಕೊಂಡ ಅವರೆಲ್ಲರಿಗೂ ಹೇಳು, ಬೆಳಕು ಕೊಡೋ ಸೂರ್ಯ ನಾನು. I am back.
ನಮಸ್ಕಾರ, ನಿಮ್ಮ ಉಪೇಂದ್ರ ಮಾತಾಡ್ತಿದ್ದೀನಿ. Sandalwood Central ಈ ಚಾನಲ್ನ ನೀವು ನೋಡ್ತಾ ಇದ್ದೀರಾ. ನೀವೆಲ್ಲರೂ Subscribe ಮಾಡಿ, ಈ ಚಾನಲ್ನ ಜಾಸ್ತಿ ನೋಡಿ. Thank you.